ಹ್ಮ್ ಸಾಲಿ ಗೀಲಿ ಎಷ್ಟು ಕಲ್ತೀರಿ ಏನು ಸಾಲಿಲ್ಲ ಮತ್ತೆ ಏನು ಇಲ್ಲ ಹ್ಞೂ ಸಾಲಿಲ್ಲ ಅಂದ್ರೆ ಹೊಯ್ಕೋತ ಲಭ್ಯ ಹಚ್ಕೊತೀ ಈ ಕಡೆ ಮ್ಯಾಗಿನ ಮಗ್ಲ ಹೋಗ್ಬಿಡ್ರಿ ಅಲ್ಲ ಹಂಚಿನ ಈ ಕಡೆ ಏನು ಮಾಡಿದ್ರಿ ಏ ನಿಮ್ಮ ಶಾಲಿ ಗೀಲಿ ಕಲಿಬೇಕು ಕೋಡೆಗಳ ಸಾಲಿ ಕಲಿಲಾರೆ ನಮ್ಮದು ಎಲ್ಲೆಲ್ಲಿ ಹೋಗ್ಯದ ಗೊತ್ತದೇನ ಪರಿಸ್ಥಿತಿ ಎಲ್ಲಿಗೆ ಹೋಗಿದ್ರಿ ಮತ್ತೆ ಏ ನಾಲ್ಕು ಫ್ಯಾಕ್ಟ್ರಿ ಮಾಡೀನಿ ಮೂರು ಜೆಸಿ ಬಿ ಮಾಡೀನಿ ಭಾಳ ಮಾಡಿ ವ್ಯವಸ್ಥಾ ಶಾಲೆಗೆ ಕಲಿರಿ ಕಲೀರಿ ಹ್ಮ್ ಎಲ್ಲ ವ್ಯವಸ್ಥೆ ಮತ್ತೆ ಇಲ್ಲೇ ಬಂದ್ ಕೂತಿರಿ ಇಲ್ಲಿ ಸುಮ್ ಬಂದಿನ ತೆರೆಗಾಡ ಕೊಟ್ಟ ಪಾರ್ಕ್ನಾಗ ಅಂದರೆ ನಮಗ ಏನು ರೂಲ್ಸ್ ಇಲ್ ನಮಗೆ ನಮಗ ರೂಲ್ಸ್ ರೀ ಹಾಕಿಲ್ರಿ ಹ್ಮ್ ನಮ್ಕಿ ಮತ್ತ ಮತ್ತೆ ನೀವು ನಮ್ಕಿ ನಾ ವಯಸ್ಸಿನಾಗ ಭಾಳ ಬರಿಕೆದ್ದು ಕೊಡಿ ಈಗೆಲ್ಲ ತಾಕತ್ತ ತಾಕತ್ತು ಹೋಗಿಲ್ಲ ತಾಕತ್ತಿನ ಆದ ಮುದುಕಿನಾಡುತ್ತದ ಮುದುಕಿನ ಹೊಡತ್ತೀಗಿ ಮುದುಕಿನ ಹೊಡತಿಗಿ ಹೊಡೆದು ಬರ್ಸೇನಪ್ಪ ಮೊನ್ನೆ ನಾಲ್ಕು ಮಂದಿ ಇದೇ ಪಾರ್ಕ್ ಬಂದು ಕೂತಕರ ಇಲನಗಳು ಬಂದಿದ್ರಿ ಇಲನಗಳು ಪಿಂಡ್ರಿಲ್ ತಗೊಂಡ್ ಬಂದಿದ್ರು ಹೊಡೆದ ಉಳ್ಳ್ಯಾಡ ಹೊಡೆದ್ ಬಾಯಾಗ ಕೊಟ್ಟ ಕಳಿಸಿನಿ ಬಾಬಾ ಅವ್ರ ಪಿಸ್ಟೂಲ್ ಅವ್ರ ಬಾಯಾಗ ಕೊಟ್ಟ ಕಳಿಸಿನಿಲ್ರಿ ಹ್ಮ್ ಅವ್ರ ಬಾಯಾಗ ಕೊಟ್ಟ ಕಳಿಸಿನಿ ಅಪ್ಪ ಹ ನಮಸ್ಕಾರ ಆರಾಮಿದ್ಯಪ್ಪ ಏ ಏಮ

ಏನ್ರೀ ಊಟ ಮಾಡಿದಿಲ್ಲ ಊಟ ನೀವ್ ಮಾಡ್ಬೇಕ್ರಿ ನಾ ಮಾಡಿ ಬಂದೀನಿ ಊಟ ಹೇಳಿ ಆಯ ಆಯ್ ಮನ್ಯಾಗ ಹಾಳ ಕಿವಿ ಕೇಳಿಸಲ್ಲ ಮನ ಕೇಳಿಸಲ್ಲ ಏನೋ ಏನ್ಸುದಪ್ಪ ಏನು ಆಯ್ ಮನ್ಯಾಗ ಹಾಳು ಮಾತ್ರಿ ಹೇಳಬೇಕಲ್ರಿ ನೀವು ಯಾಕೆ ಕೊಟ್ಟ ಮಜ್ ಕೊಟ್ಟವ

ಹುಸ್ ಸಂಘಟ ಕರ್ಕೋ ಎಂತವನಿಗೆ ಸಂಘ ಬಳಸ್ತಿರೋ ದಿನ ನೀವು ಮತ್ತೆ ಏನ್ ಮಾಡದ್ರಿ ಕಿವಿಡಿ ಅನ್ರಿಂದಗಲಾನ್ ತೆಗಿತೇನ್ರಿ ಬಗ್ಲ ಹಗಲ ತೆಗಿತೇನ್ರಿ ಒಂದು ಕಿವಿ ಅಂದ್ರೆ ಇದು ಇಲ್ಲಪ್ಪ ಮಶೀನ್ ಏ ಮನೆ ಬಿಟ್ಟ್ರಿ ವಾಕ್ ಮೊಡ್ರ ಅತ್ತ ಅದು ಮೊಬೈಲ್ ಹುಡುಗರು ವಿಡಿಯೋ ನೋಡ್ತಾವ ಹಾಕೋಡಂದ್ರ ಕಿವಿ ಕಾಡ್ತವತ್ತ ಏ ನನಗೆ ಆಗಲ್ರಪ್ಪ ಅದು ಏ

ಉಂಡಿದಿಲ್ಲ ಆಕರ್ಸಲ್ಲ ಕತ್ತಿದಲ್ಲ ನಾ ಬಿಡತಿ ಮಾರಿ ಮೇಗ ಫ್ಯಾಕ್ ಸಮಾಧಾನ ಮಾಡ್ಕೊಳ್ಳಿ ಸಮಾಧಾನ ಮಾಡ್ಕೊಳ್ಳಿ ತಡ್ರಿ ಊಟ ಮಾಡಾಕ್ತೀರಿ ಹೆಂಗ ಮಾಡ್ತೀರಿ ಏ ಕುತ್ರಿ ಜರ ನನ್ನ ಕೆಲಸ ಅದ ಮಾತಾಡ್ಬೇಕು ನಾನು ಜೊಡಿ ಒಂದು ಒಂದು ಕೆಲಸ ಸಂಬಂಧ ಬಂದಿ ನಾನು ಸಮಾಟ ನಾ ಬಾಬಾ ನೀ ಆ ನಾ ಉಂಡಿದ ನೀ ಉಂಡಿದಿಲ್ಲ ಏನಂದ್ರೆ ನೀ ಉಂಡಿದಿಲ್ಲ ಸಾವಕಾಶ ಮಾತಾಡ ಊಟ ಮಾಡಿ ಬಂದಿ ನಾ ಏ ನೀನ ಬೈದು ನನಗೆ ಕಿವಾಗೆ ಹೇಳಬೇಕಾ ಡಾಕ್ಟರ್ ಬಲ್ ಹೊಂಟಿನ್ನ ಹಾಂ ಡಾಕ್ಟರ್ ಬಲ್ಲಿ ಹೊಂಟಿದೀ ಹಾ ಯಾ ಡಾಕ್ಟರ್ ಕಿಮಿಯಾವ ಸ್ವಲ್ಪ ಯಾಕೋ ಏನೋ ಗುಳು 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 ಮಾಡಾಕತ್ತದ ಆಹಾ ಕಿವಿ ಕೇಳ್ಸಲ್ಲ ಮಣ್ಣು ಕೆಳ್ಸೋಲ್ಲ ಏನು ಏನಪ್ಪ ಎಲ್ಲ ನಾಲ್ಕು ವಯಸ್ಸಾಯ್ತು ನನಗೆ ಅರ್ದು ನಿನಗೆ ಕಿವಿ ಕೇಳ್ಸಲ್ಲ ಕಿಮಿ ಹ್ಯಾಂಗೆ ಹೋದು ಅಂದಂಗ ಐದು ತಿರು ಹೋಗ್ಯಾವ ಆಯಿಗಾರ್ದು ನಿನಗೆ ಕಿಮಿ ಹ್ಯಾಂಗೆ ಹೋದೂ ಏನಂದ್ರಿ ನಿನಗೆ ಕಿಮಿ ಕಿಮಿ ನಿನ್ನ ಕಿಮಿ ಹ್ಯಾಂಗ ಹೋದು ಏ ಕಿಮಿ ನನಗೆ ಕೇಳಿಸ್ತಾವ್ರಿ ಸ್ವಲ್ಪ ಸ್ವಲ್ಪ ಕೆಳಸ್ತಾವ ಸ್ವಲ್ಪ ಚಲೋ ಚಲೋದೊಂದು ಒಂದು ಡಾಲ್ ಕತ್ತಂದು ಕಿಮಿಯಾಗಿಟ್ರುನು ಕೆಳಸ ಹಂಗಿಲ್ಲ ನಿನಗೆ ಏನಂದ್ರೆ ಏನಂದ್ರಿ ಯಾರ್ದು ಮೊಮ್ಮಕ್ಕಳದು ನನ್ನ ಅದು ಬರಕತ್ತಿ

ಸುಳಕೊಂಡ್ರಿ ನಿನಗೆ ಜೀವಕ್ಕೆ ಆರಾಮಿಲ್ಲ ನಾ ನಾ ಕರ್ಕೊಂಡ್ಬರ್ ತಾಯಿಗೆ ಹೋಗಿ ಆಯ್ತಲ್ಲ ಮಾತಾಡೋರು ಕೂಡ ಮಳ್ಳ ಮಗನ ತಂದು ಮಾತಾಡೋರು ಕೂಡ ಒಂದೇ ಹೋಗ್ಕೊಳ್ಳ ಕಟ್ಟಿದಲ್ಲ ಒಂದೇ ಸೌನ ಮುಗಿಕಿದ ನಂದು ಜಗಳ ಆಗಿಲ್ಲೋ ಲವ್ ಮ್ಯಾರೇಜ್ ಅದ ನಮ್ಮದು ಏನ್ ಕಾಲ ಗೊತ್ತಪ್ಪ ಅವನು ಅವನು ಓಡ್ ಹೋಗಿಲ್ಲ ಕೋಡಿ ಓಡ್ ಹೋಗಿಲ್ಲ ಓಡಿ ಹೋಗಿಲ್ಲ ಮುದುಕಿ ಮನೆಗೆ ಅದಾಳ முதுக்கி நான் முதுக்கி மனைவாள் எடுத்து மிண்ட் சோமி அந்த மத்திட்டு உருத்தவழி பிள்ளங்கை மிண்ட்டு சோம கொண்ட்ரு நோடன மாதாபாட் ஒட்ட ஏன்னோ நினை திண்டி ಏಯ್ ಇವು ಕಿಟ್ಟ ಏನೋ ನಿನ್ನ ತಿಂಡಿ ಮಗನ ಜೀವ ಜೀವ ಏಯ್ ಈ ವಿಷಯ ಊರಾಗ್ಯದ ಹೇಳಿ ನಾನು ನನ್ನ ಮ್ಯಾಟ್ರಿನ ಲೀಕ್ ಮಾಡಬೇಡು ಎಂತದ್ದು ಏನೂ ಇಲ್ಲ ಮೊದಲು ಎಲ್ಲರೂ ಹೇಳ್ಕಾರಿ ನಾನು ಮುದುಕಿ ಹೇಳಬೇಡ ಉಲ್ಟಾ ಬಲ್ಟ ಸುಳಿ ಮಗ ಇದ್ದೀನಿ ಅಪ್ಪಾ ಮುತಿಯಾವು ಬಿಡು ಬೆಂಚು ನಾ ದವಾಖಾನೆ ಹೋಗ್ಬೇಕದ ಡಾಕ್ಟರ್ ಬಳಿ ಹೋಗ್ಬೇಕಾದ ಎಲ್ಲಿ ಬರ್ತವ ಅವರು ದವಾಖಾನಿ ದವಾಖಾನೆ ಹಾಂ ದವಾಖಾನೆ ಹೋಗ್ಬೇಕಾಗ್ಯದ ಹಿಂಗೆ ಹೇಳು ಆ ಕೊಡಿ ಹಿಂಗೆ ಮದುವೆ ಹೇಳಿದ್ರೆ ಮುಗಿದು ಹೋಗ್ತಿತ್ತಲ್ಲ ಇಟ್ಟು ತನ ನಿನ್ನ ಮುಂದೆ ತಲೆ ಹೊಡ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲೋ ಕಯ್ಯ ಹಾಂ ಯಾರ ದವಾಖಾನಿಗೆ ಹೋಗ್ಬೇಕಾಗ್ಯದ ದೇವೇಂದ್ರ ಡಾಕ್ಟ್ರ್ ಅದರ್ತಾರಲ್ಲ ಹಾಂ ದೇವ್ಯಾ ನಮ್ಮ ನಮ್ಮ ಇದ್ರ ಮಗಲಿಕ್ಕೆ ಇರ್ತಾನ ದೇವು ಡಾಗದಾರ ಚಲೋ ಅದಾನಪ್ಪ ಒಂದು ಕೆಲಸ ಮಾಡು ಸೀದಾ ಹಿಂಗ ಹೋಗು ಸೀದಾ ಹೋಗು ಏನಂದ್ರಿ ಸೀದಾ ಹೋಗು ಹಾ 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 ಹೋಗಿ ಒಂದು ತಸು ಬಲಕ್ ಹೊಳ್ಳು ಹಾ ಹಾ ಬಲಕ್ ಹೊಳ್ಳಿ ಸೀದಾ ಮಾತಿ ಎಡಕ್ ಹೊಳಬೇಕು ಬಸ್ ಸ್ಟ್ಯಾಂಡ್ ಅದ ಏನ್ರಲ್ಲಿ ಹಾ ಬಸ್ ಸ್ಟ್ಯಾಂಡ್ ಹೋಗ್ತೀನಿ ತೋರ್ನಾ ಬಸ್ ಸ್ಟ್ಯಾಂಡ್ ಆಕಡೆ ಕಡೆ ಈ ಕಡೆ ಹೋತದ ಹೈಕೋತು ಅಲ್ಲಿ ಸೀದಾ ಹೋಗಿ ಬಲಕ್ಕೆ ಹೊಳ್ಳಿ ಮತ್ತೆ ಎಡಕ್ಕೆ ಹೊಳೆದ ತಿಳ್ಕುವ ಅಲ್ಲೊಂದು ದೇವ್ರ ಅದ ದೇವ್ರ ಗುಡಿ ಮತ್ತೆ ತಲೆ ಬೇಡ ನಾ ಆಯ್ ಹೇಳಂಗಿಲ್ಲ ಯಾಕೆ ನನಗೆ ನಮಸ್ಕಾರ ಮಾಡ್ತಿ ನನ್ಗೆ ಕಾಲ್ ಬಿಡ್ತೀನಿ ತಲೆ ಕೆಡ್ಸೋ ಮಾಡಿ ಸುಮ್ ಕೊಡ ನಿನಗೆ ನಮಸ್ಕಾರ ಮಾಡಿಲ್ಲ ದೇವ್ರ ಗುಡಿ ಅದ ದೇವ್ರ ಗುಡಿ ಶಂಭೋ ಶಂಕರ ದೇವ್ರ ಗುಡಿ ಅದ ದೇವ್ರ ಗುಡಿ ಅದ ಇನ್ನು ಕೇಳಸಲ್ಲ ಮಣ್ ಕೇಳಸಲ್ಲ ಏತ್ ಕೇತಾರ ಮಾತಾಡ್ತದ ಹೋಗ್ ಬಿಡಪ್ಪ ದೇವ್ರ ಗುಡಿದಿಂದ ಅದಿಂದ ಬಲಕ್ ಹೊಳ್ಳೋದು ದೇವ್ರ ಗುಡಿ ಅದಿಂದ ಬಲಕ್ ಹೊಳ್ಬೇಕಪ್ಪ ಬಲಕ್ಕ ಹ ಬಲಕ್ಕ ಮುಂದೆ ಅಲ್ಲೇ ತುಸು ಮುಂದ್ ಹೋದ್ರ ಡಾಕ್ಟರ್ ಹಾ ಡಾಕ್ಟರ್ದು ಅಲ್ಲೇ ಆದ್ರೂ ಸೋಲಾಪುರ ಬಸ್ಸಿಗೆ ಬೇಡ ಏನಂದಿ ಸೊಲಾಪುರ ಬಸ್ಸಿಗೆ ಹತ್ತಬೇಡ ಬಸ್ಸಿಗೆ ಸೊಲಾಪುರಕ್ಕೆ ಹೋಗಬೇಡ ಓ ಅವರು ಕಾರ್ ತಂದು ಹೋಗ್ಯಾರ ಅಯ್ಯಯ್ಯನ ಬಸ್ಸಿಗೆ ಹೋರಾನ್ಕೊಂಡು ನೋಂಬ್ರ ಕಾರ್ ಅಲ್ಲ ಸೋಲಾಪುರ ಬಸ್ಸಿಗೆ ಬೇಡ ಹಾಂ ಸೋಲಾಪುರಕ್ಕೆ ಹೋಗ್ಬೇಡ ಹಾಂ ಅದು ಕೈಸೂಟಿ ಮಾಡು ಮಾರ ಕಿವಿ ಕೆಳ್ಸಲ್ಲ ಮಣ್ಣು ಕೆಳ್ಸಲ್ಲ ಏನು ಅಲ್ಲಿ ನಂದು ಕೇಳಿಸ್ತಾವಪ್ಪ ನಿಂದು ಹರಿದ ಹನ್ನೆರಡು ಆಗ್ಯದ ನೋಡುಕೊಂಡು ನಿಂದ ಮಾತದೆ ನಂದೆ ಹೇಳ್ತಿ ಅಲ್ಲಿ ಬಲಕ್ಕೆ ಹೋಳ ಅಲ್ಲಿ ಡಾಕ್ಟರ್ದು ಇದು ಅದ ದವಾಖಾನೆ ಅದ ಓ ಅಂಗ್ಡಿ ಮುಚ್ಚಿರ್ತಾರೆ ಅವರು ಅಂಗಡಿ ಮುಚ್ಚಿರೋದೋ ಸುಳೆ ಮಗನ ಕೆಟ್ಟ ಸಲ ಹೇಳಬೇಕು ಬಲಕ್ಕೆ ಹೋದರೆ ದವಾಖಾನೆ ಅದ ದವಾಖಾನೆ ಒಳಗೆ ಹೊರಗೆ ಕಂಪೌಂಡ್ರ್ ಕೂತಿರ್ತಾನೆ ಡಾಕ್ಟರ್ದ ತಳಗಿನ ಕಂಪೌಂಡ್ರ್ ಕೂತಿರ್ತಾನೆ ಅವನಿಗೆ ಕೇಳು ಅವನಿಗೆ ಒಂದು ತು ತಲೆ ಭಾರಸು ಏ ಕಂಪೌಂಡ್ರ್ ನಾಕೆ ಹೊಡ್ಲಿ ಮುತ್ತಿ ಅವ್ನಿಗೆ ಈ ಪಾಪ ಸುಮ್ ಸುಮ್ಮನೆ ಯಾರು ಗುಡಿ ಇವ್ರ ಗೊಡಿ ಅಂತ ಹೇಳಿ ನಾನು ತಿರೀಲಿ ಕೆಟ್ಟದೇನು ಹೊಡೆ ಹೊಡೆಬೇಡು ಕಾಂಪೌಂಡ್ರಿಗೆ ಹೋಗಿ ಕೇಳು ಡಾಕ್ಟರ್ ಒಳಗಿರ್ತಾರ ಕೊಡು ಕರೆಸ್ತಾರ ಕಾಂಪೌಂಡ್ರ ಹೊಡೆದಾರ ನಿನಗೆ ಚಟ್ನಿನೇ ಮಾಡ್ತಾನವ ನನ್ನಗೆ ತಿಳ್ಕೊಂಡಿದೆ ಅನಕ್ಕೆ ಹೊಡಿ ನೀವು ನೀನ ಮಾಡಿದ ಡಾಕ್ಟರ್ ಮತ್ತೆ ಗುಳಿಗಿ ಇಂಜೆಕ್ಷನ್ ಮತ್ತು ಟ್ರೀಟ್ಮೆಂಟ್ ಚಲೋ ಭಾರಿ ಮಸ್ತ್ ಭಾರಿ ಮಸ್ತ್ ಡಾಕ್ಟರ್ ಅಂತ ಡಾಕ್ಟ್ರ್ ಇಲ್ಲೋ ಟ್ರೀಟ್ಮೆಂಟ್ ಔಷಧ ಗುಳಿಗೆ ಇಂಜೆಕ್ಷನ್ ಚಲೋ ಮಾಡ್ತಾನ ಮತ್ತ ಭಾರಿ ಮಾಡ್ತಾನೆ ಅದಾಗದ್ರೆ ಭಾಳ ಛಲೋ ಅದಾನಪ್ಪ ಅಂದ್ರೆ ನೀನೇ ಜವಾಬ್ದಾರಿ ಮುತ್ಯ ನಾ ಯಾಕೋ ಕರೆಕ್ಟ್ ಆಗಿ ನನಗೆ ಟ್ರೀಟ್ಮೆಂಟ್ ಹುಳಿಗೆ ಇಂಜೆಕ್ಷನ್ ಮಾಡಿದ್ರೆ ಮತ್ತೆ ನೀನು ನಿನ್ನ ಮ್ಯಾಗ ಬರೋಸಿ ಟ್ವೆಂಟಿ ನೂರು ಬಲ್ಲ ಯಾಕ ನನಗೆ ಯಾಕೆ ಹೋಗ್ರಿ ನನಗೆ ಏನು ಸಾಮಾನ್ ಅದ ನೀ ಎಲ್ಲದ ತಬಕನ ಎಲ್ಲದ ಕೇಳಿದಿ ನಾ ನಾ ಹೇಳೀನಿ ಮತ್ತ ಅವ ಯಾರ ಚುಚ್ಚಿ ನಿನ್ನ ಕೊಂದ್ರ ನನಗೆ ಏನು ಸಾಮಾನ್ ಅದೇನಿ ಅಲ್ಲ ಅವರು ಇರ್ತಾರಲ್ಲ ದವಾಖಾನೆ ಹೋಲಿ ಏನ ಹಾ ಇರ್ತಾರ ಅಲ್ಲೇ ಇರ್ತಾರ ಕಂಪೌಂಡರ್ ಕೇಳು ಕಂಪೌಂಡ್ರಿ ಕೆಳಗಿಟ್ರ ದವಾಖಾನೆ ಕಂಪೌಂಡ್ರಿ ಕೇಳು ಏನ ಚಾಪದ್ರೆ ತಗೋತಿ ಚಪ್ಪಲ್ ಹಾಕ ಏನಾದ್ರೆ ಸಾವಿರ ರೂಪಾಯಿ ಚಪ್ಪಲ್ ಹಾಕಿನ ಅವು ಅಂತ ಹಾಕೊಳಲ್ಲಪ್ಪ ನಮ್ಮ ಮನೆ ಹೊಸತ ಆ ಚಪ್ಪಲ್ ತಗೋ ಹೇಳ್ತೀನ ಏಯ್ ಚಪ್ಪಲ್ ತಗೋ ನಂದು ನನ್ನ ತವ ಹಾ ಹೊಡಿ ಏಯ್ ತವ ಏ ಇನ್ನೊಂದು ಇರೋಂತವ ಇರೋಂತವ್ಬೇಡ್ರಿ